ನಮಸ್ಕಾರ. ಖ್ಯಾತ ಕವಯತ್ರಿ, ಲೇಖಕಿ ಶ್ರೀಮತಿ ಸುಧಾ ಅಡುಕಳ ಅವರ ಒಂದು ಕವಿತೆ. ಕವಿತೆಯ ಶೀರ್ಷಿಕೆ "ಯುದ್ಧದ ಬಳಿಕ". ಅಮ್ಮ ಬೇಕು, ಅಮ್ಮ ಬೇಕು ಎಂದು ಚಂಡಿ ಹಿಡಿಯುತ್ತದೆ ಮಗು. ನಮ್ಮ ನಿಮ್ಮ ಮನೆಗಳಲ್ಲಿ ಮಕ್ಕಳು ಕೆಲವೊಮ್ಮೆ ಹೀಗೆನ್ನುವುದು ಸಾಮಾನ್ಯ. ಯುದ್ಧದ ಬಳಿಕ ಮಗುವೆಲ್ಲಿ ಎಂದು ಹುಡುಕಾಡುತ್ತಾಳೆ ಆ ತಾಯಿ. ನಾವು ಮಕ್ಕಳೊಂದಿಗೆ ಅಡಗುವಾಟ ಆಡಿದವರೇ. ಇದ್ದಕ್ಕಿದ್ದಂತೆ ನಡುಗುತ್ತಾ, ಹೊಟ್ಟೆಯೊಳಗಿರುವುದನ್ನೆಲ್ಲ ಕಕ್ಕುತ್ತಾ, ಮೈತುಂಬ ಗಾಯಗೊಂಡ ಆ ಮಗು ಧಡಕ್ಕೆಂದು ಉರುಳಿ ನಿಶ್ಚಲವಾಗುತ್ತದೆ. ಮಕ್ಕಳ ಸಾವನ್ನು ನಾವು ನೋಡಿದ್ದೇವೆ. ಆದರೆ ಇದ್ಯಾವುದೂ ನಾವು ನೋಡಿದಷ್ಟೇ ಅಲ್ಲ. ಅಗೆಯುತ್ತಾ ಹೋದಷ್ಟು ನೋವಿನ ಬಾವಿ ಆಳ. ನೋಯುವವರದೇನೂ ಇಲ್ಲ ಪಾತ್ರ. ಯಾರು ಯಾರ ಬಣ? ಇವೆಲ್ಲ ಬರೀ ವ್ರಣ. ಯುದ್ಧ ಬೇಡ, ಯುದ್ಧ ಬೇಡ. ಹೂಗಳು ಬಯಸುವುದು ಬಿಸಿಲನ್ನು, ಬೆಂಕಿಯನ್ನಲ್ಲ. ಧನ್ಯವಾದಗಳು.